SK news digital ಸುದ್ದಿವಾಹಿನಿಗೆ ಸ್ವಾಗತ.
ಸೊ ನಿನ್ನೆ ತಾನೇ ನೇರ ಡೆಲ್ಲಿಯಿಂದ ರಾತ್ರಿ ಮುಳಬಾಗಿಲು ಬಂದೆ. ಸುಮಾರು 4-5 ದಿವಸಗಳಿಂದ ನಾನು ಮೊನ್ನೆ ಕೇಂದ್ರ ಸಚಿವರ ಜೊತೆಗಿದ್ದು ಪೂಜೆ ಎಲ್ಲ ಮುಗಿಸಿ ಅವ್ರನ್ನ ಕೂರಿಸಿ ಇವತ್ತು ಫಸ್ಟ್ ಸಿಗ್ನೇಚರ್ ಗುರುವಾರ, ನಿನ್ನೆ ಒಂದೆರಡು ಫೈಲ್ಗೆ ಸಿಗ್ನೇಚರ್ ಮಾಡಿದ್ರು. ಇವತ್ತು ಒಂದು ಟಾರ್ಗೆಟ್ ಚೀನಾ ಟಾರ್ಗೆಟ್ನ ಚೀನಾ ಟಾರ್ಗೆಟ್ ಮಾಡಿಕೊಂಡು ಅತ್ಯುತ್ತಮವಾದ ದೇಶದಲ್ಲಿ ಒಂದು ಕೈಗಾರಿಕೋದ್ಯಮ ಕೊಡ್ಬೇಕಂತಂದ್ಬಿಟ್ಟು ಅವ್ರಿಗೆ ತುಂಬ ಆಸೆ ಇದೆ. ನಮ್ಮ ನಿರೀಕ್ಷೆಗೆ ಮೀರಿ ನಾವು ಕೃಷಿ ಎಕ್ಸ್ಪೆಕ್ಟ್ ಮಾಡಿದ್ವಿ, ಅದಕ್ಕಿಂತ ನಿರೀಕ್ಷೆಗೆ ಮೀರಿ ಮೋದಿಯವರು ಅವರೊಂದು ಕ್ಯಾಬಿನೆಟ್ದಲ್ಲಿ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಏನು ಕೊಟ್ಟಿದ್ದಾರೆ, ವೆರಿ ಟಫ್ ಜಾಬ್. ಅದ್ರಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ, ಅದು ಈಸಿ ಜಾಬ್ ಅಲ್ಲ. ಅದು ಅಂತ ಇಂಥವ್ರಂತೂ ನಿಭಾಯಿಸೋಕ್ಕಂತೂ ಬರುವುದಿಲ್ಲ. ಇವತ್ತು ಕೈಗಾರಿಕೋದ್ಯಮ ಮತ್ತು ಯುವ ಏನು ಜನಾಂಗ ನಿಂತಿರೋ ಉದ್ಯಮಿ ನಿಂತಿರೋದು ಇವರೊಂದು ಇದ್ರ ಮೇಲೆ. ಬಟ್ ಒಂದು ನನಗೆ ಇಷ್ಟ ಆಗಿದ್ದು ಟಾಸ್ಕ್ ಅಂತಂದ್ರೆ, ಕೈಗಾರಿಕೆ ಮಂತ್ರಿಗೆ ಮತ್ತು ಎಲ್ಲ ಮಂತ್ರಿಗೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಯಾರು? ಪ್ರಧಾನಮಂತ್ರಿ ಅವರು. ನನಗೆ ನಮ್ಮ ಮಿನಿಸ್ಟರ್ ಹೇಳ್ತಿದ್ರು, ಕ್ಯಾಬಿನೆಟ್ ಮಿನಿಸ್ಟರ್ ಕುಮಾರಸ್ವಾಮಿ ಅವ್ರು ಹೇಳ್ತಿದ್ರು, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ must should attend the Delhi office. ಶುಕ್ರವಾರ ಅಕ್ರಾಸ್ ಇಂಡಿಯಾದಲ್ಲಿ ಎಲ್ಲಾದರೂ ಒಂದು ರಾಜ್ಯದಲ್ಲಿ ಅವರು ಟೂರ್ ಮಾಡಬೇಕು. ಶನಿವಾರ, ಭಾನುವಾರ ಮಾತ್ರ ಕರ್ನಾಟಕ ಮತ್ತು ಮಂಡ್ಯಗೆ ಹೋಗ್ಬೇಕು. ಇದು ಕಂಪಲ್ಸರಿ. ಅಂಡ್ ಯಾವುದೇ ಸ್ಟಾರ್ ಹೋಟ್ಲಲ್ಲಿ, ಖಾಸಗಿ ಸಂಸ್ಥೆಗಳಲ್ಲಿ, ಖಾಸಗಿ ಇದರಲ್ಲಿ ಹೋಗಂಗಿಲ್ಲ. ಹಂಗೆ ಯಾವುದೇ ಕಾರಣಕ್ಕೂ ಪ್ರತಿ ತಿಂಗಳು ಅರ್ಧ ದಿವಸ ಅವರ ಒಂದು ರಿಪೋರ್ಟ್ ಏನಿದೆ, ಒಂದು ಕೈಗಾರಿಕಾ ರಿಪೋರ್ಟು ಮೋದಿ ಅವರಿಗೆ ಸಲ್ಲಿಸಬೇಕು ಅನ್ನೋದು ಟಾರ್ಗೆಟ್ ಕೊಟ್ಟವ್ರೆ. ಕುಮಾರಸ್ವಾಮಿ ಅವರಿಗೆ ಮತ್ತು ಕುಮಾರಣ್ಣವರಿಗೆ ಒಂದು ಟಾರ್ಗೆಟ್ ಇಶ್ಯೂ ಮಾಡಿದೆ, 100 ಡೇಸಲ್ಲಿ ಕ್ಷೇತ್ರಕ್ಕೆ ಬರಬೇಕು, 100 ಡೇಸಲ್ಲಿ ಇವತ್ತು ಭಾರತ ದೇಶದಲ್ಲಿ ಒಂದು ಅವೇರ್ನೆಸ್ ಬರಬೇಕು ಅಂತ ಹೇಳಿದ್ದಾರೆ. ನಿಜವಾಗ್ಲೂ ನಾನು ಕುಮಾರಸ್ವಾಮಿ ಅಲ್ಲಿ ಕಂಡಿದ್ದೇನಂತಂದ್ರೆ, ನಿನ್ನೆ ಮೊನ್ನೆ ರಾತ್ರಿ 2 ಗಂಟೆವರೆಗೂ ಓದ್ತಿದ್ದಾರೆ, ಏನೋ ಇದ್ರ ಬಗ್ಗೆ, ಕೈಗಾರಿಕೋದ್ಯಮ ಬಗ್ಗೆ ಓದ್ತಿದ್ದಾರೆ. ಅವರಲ್ಲಿ ಏನೋ ಹೊಸ ಚೈತನ್ಯವನ್ನ ತಂದಿದೆ. ಇವತ್ತೇನೋ ನನ್ನ ದೇಶಕ್ಕೋಸ್ಕರ ಮಾಡಬೇಕು, ಟಾರ್ಗೆಟ್ ಚೀನಾ ಅನ್ನೋದನ್ನ ತರಬೇಕು ಅನ್ನೋದು ಹೊಸ ಚೈತನ್ಯ ತಂದಿದೆ. ಸೊ ಖಂಡಿತವಾಗ್ಲೂ ನಾನು ಕೇಳಕ್ ಹೋಗ್ಲಿಲ್ಲ ನಮ್ಮ ಮುಳಬಾಗಲ್ಗೆ ಮತ್ತು ಏನು ಕೇಳಕ್ ಹೋಗ್ಲಿಲ್ಲ. ಯಾಕಂದ್ರೆ ಇನ್ನೂ ಕೂತು 24 ಗಂಟೆಯಲ್ಲಿ ಕೇಳೋದು ಏನಾಗ್ತೀವಿ ನಾವು, ಇದಾಗ್ತೀವಿ. ಕ್ರಮೇಣವಾಗಿ 100% ಅವ್ರಿಗೆ ಗೊತ್ತಿದೆ. ಸೊ ಒಂದೊಂದು ನಿನ್ನೆ ಅಂತೂ ಒಂದು ಪ್ರಸ್ತಾವನೆ ಕೊಟ್ಟಿದ್ದೆ ರೈಲ್ವೆ ಸಚಿವರಿಗೊಂದು ಒಂದು ಮೆಮೊರಾಂಡಮ್ ಒಂದು ಕೊಟ್ಟಿದ್ದೀನಿ. ಏನಿವತ್ತು ನಮ್ಮ ಈ ಪ್ರದೇಶದಲ್ಲಿ, ಕೈಗಾರಿಕೆ ಪ್ರದೇಶದಲ್ಲಿ ಹೊಸಕೋಟೆ ಮತ್ತು ಕೋಲಾರ ಮತ್ತು ಮುಳಬಾಗಲ್ ಮತ್ತು ಪಲ್ಮೇದ ಒಂದು ಇದರಲ್ಲಿ ತಿರುಪತಿಗೆ ಟ್ರೈನ್ ಬೇಕು ಒಂದು ಟ್ರ್ಯಾಕ್ ಅನ್ನೋದನ್ನ ನನ್ನ ಗೌರ್ಮೆಂಟ್ಗೆ, ಸೆಂಟ್ರಲ್ ಗೌರ್ಮೆಂಟ್ ಒಂದು ಕೊಟ್ಟಿದ್ದೀವಿ. ಖಂಡಿತವಾಗ್ಲೂ ಅದು ಕುಮಾರಸ್ವಾಮಿ ಅವರು ನಾನು 100% ಅದನ್ನು ನಾನು ಮಾಡ್ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಸೊ ಅದಾದ್ಮೇಲೆ ಕೈಗಾರಿಕಾ ಉದ್ದಿಮೆ ನಿಮಗೆ ಗೊತ್ತಿದೆ, ಸೆಷನ್ನಲ್ಲಿ ಲಾಸ್ಟ್ ಸೆಷನ್ ಅಲ್ಲಿ ಕೂಡ ನಾನು ಕೈಗಾರಿಕಾ ಉದ್ಯಮ ಬಗ್ಗೆ ಮಾತಾಡಿದ್ದೆ. ನಮ್ಮ ಹತ್ರ 338 ಎಕರೆ, 300 ಎಕರೆ, 338 ಎಕರೆ ನಮ್ಮ ದೇವರ ಸಮುದ್ರದ ಏನು ಅಜೀವಾಗಿದೆ, ಅದನ್ನು ದಯವಿಟ್ಟು ಬೃಹತ್ ಕೈಗಾರಿಕೆಗೆ ಒತ್ತು ಕೊಡಿ ಅಂತ ಕೇಳಿದ್ದೀನಿ. ಖಂಡಿತ ಈಗ ಅಜೀವಾಗಿರೋದು, ಈಗ ಅಜೀವಾಗಿರ್ತಕ್ಕಂಥ ಫೈಲು 330. ಇನ್ನು ಕೇಂದ್ರ ಸರ್ಕಾರ ಒಂದಾದರೆ ಇದು ಸಣ್ಣ ಕೈಗಾರಿಕೆಗೆ, ಕೇಂದ್ರ ಸರ್ಕಾರ ಒಂದಾದರೆ ದೊಡ್ಡ ಮಟ್ಟದಲ್ಲಿ ಒಂದು ಬೃಹತ್ ಕೈಗಾರಿಕೆ ಕೊಡಿ ಅಂತ ಕೂಡ ನಾನು ಪ್ರಸ್ತಾವನೆ ಕೇಳ್ತೀನಿ. ಖಂಡಿತವಾಗ್ಲೂ ನಮ್ಮದೇ ಸರ್ಕಾರ ಇರೋದ್ರಿಂದ ಸೆಂಟ್ರಲ್ ಗೌರ್ಮೆಂಟು ಖಂಡಿತವಾಗ್ಲೂ ಈ ಅವಧಿಯಲ್ಲಿ ಏನು ಯುವ ಜನಾಂಗಕ್ಕೆ ಒಂದು ಉದ್ಯೋಗ ಕೊಡಬೇಕು, ಉದ್ಯೋಗನ ಸೃಷ್ಟಿ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ಮೊನ್ನೆ ಕುಮಾರಸ್ವಾಮಿ ಅವರು ಮಾಡ್ತಾರ ನಂಬಿಕೆ ನನಗೆ ಯಥೇಚ್ಛವಾಗಿದೆ. ಒಂದೊಂದು ಕೆಲಸ ತುಂಬ ಖುಷಿ ಆಯಿತು. ಇವತ್ತೇನೋ ಮರುಭೂಮಿಯಲ್ಲಿ ನಮಗೆ ಗಿಡ ಬೆಳೆದಂಗೆ ಬೆಳೆ ಕೊಟ್ಟಂಗೆ ಅನ್ನೋ ಖುಷಿ ಆಯ್ತು ನನಗೆ. JDS ಪಕ್ಷ ಮುಳುಗೋಯ್ತು, ಇನ್ನೆಲ್ಲಿದೆ ಅನ್ನೋ ಒಂದು ರೀತಿಯಲ್ಲಿ ಇವತ್ತು ಪುಡಿದೇಳ್ತಕ್ಕಂಥದ್ದು ಮೋದಿಯವರು ಏನು ಆಶೀರ್ವಾದ ಮಾಡಿದ್ದಾರೆ. ಖಂಡಿತವಾಗ್ಲೂ ಮುಂದೊಂದು ದಿವಸ ನಾವು ಸಂಘಟನೆ ಒತ್ತು ಕೊಟ್ಟು ನಾಳೆ ಶನಿವಾರ ದಿನ, ಭಾನುವಾರ ದಿನ ಮಂಡ್ಯಗೆ ಬರ್ತಾ ಇದ್ದಾರೆ. ಸೀದಾ ಏರ್ಪೋರ್ಟಿಂದ ಸೀದಾ ಮಂಡ್ಯಗೆ ಹೋಗ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಸಾಟರ್ಡೆ ಸಂಡೇ ಕೋಲಾರ ಕರ್ಕೊಂಡ್ ಬರ್ತಾ ಇದೀವಿ. ಇಡೀ 8 ಕ್ಷೇತ್ರದ ಬೃಹತ್ ಜನ ಸೇರಿಸಿ ಅವರಿಗೆ ಅದ್ದೂರಿ ಸನ್ಮಾನ ಮಾಡಿ, ಸೊ ಅಲ್ಲಿಂದನೇ ಕೈಗಾರಿಕೋದ್ಯಮ ಅನೌನ್ಸ್ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಇಟ್ಕೊಂಡಿದ್ದೀವಿ. ನೆಕ್ಸ್ಟ್ ಬರ್ತಕ್ಕಂಥ ವೀಕಲ್ಲಿ ಖಂಡಿತವಾಗ್ಲೂ ಕುಮಾರಣ್ಣವರು ನಮ್ಮ ಕೇಂದ್ರ ಕೈಗಾರಿಕಾ ಮಂತ್ರಿಗಳು ನಮ್ಮ ಕೋಲಾರಕ್ಕೆ ವಿಸಿಟ್, ಕೋಲಾರ ಜಿಲ್ಲೆಗೆ ವಿಸಿಟ್ ಮಾಡ್ತಾರೆ. ಡೇಟ್ ನಾಳೆ ಫಿಕ್ಸ್ ಆಗುತ್ತೆ ಕೊಟ್ರೆ, ಬುಧವಾರ ಭಾನುವಾರ ಫಿಕ್ಸ್ ಆಗುತ್ತೆ. ನೆಕ್ಸ್ಟ್ ಭಾನುವಾರ ಮೇ ಬಿ ನೆಕ್ಸ್ಟ್ ಭಾನುವಾರ ಒಂದು ವಾರ ಅವರಿಗೆ ಒಂದು ವಾರ ನಮ್ಗೆ ಕೊಟ್ಟಿದ್ದಾರೆ. ಈ ವಾರ ಅವ್ರು ತಗೊಂಡು ನೆಕ್ಸ್ಟ್ ವಾರ ನಮ್ಗೆ ಕೊಡ್ತಾರೆ. ಅದು ಡೇಟ್ ಅಧಿಕೃತವಾಗಿ ನಾನು ಮಂಡೇ ಶಾಲೆ ನಮ್ಮ ಪೂಜೆ ಮಾಡಿರೋದು ಜನಸಂಪರ್ಕ ಕೂತ್ಕೊಂಡಿದ್ವಿ. ನನ್ನ ಆಫೀಸ್ನ ಯಥೇಚ್ಛ ಯೂಸ್ ಮಾಡ್ಕೊಂಡಿದ್ದೀನಿ. ಪ್ರತಿ ಶನಿವಾರ ಇಲ್ಲೇ ಈ ಸರೌಂಡಿಂಗಲ್ಲೇ ಆಫೀಸಲ್ಲಿ ನಾನು ಕೂತು ಜನಸೇವೆ ಮತ್ತು ಜನಸಂಪರ್ಕಕ್ಕೆ ಏನೇನು ಇವತ್ತು ಕುಂದುಕೊರತೆಗಳಿದ್ದಾವೆ ಅದ್ರ ಬಗ್ಗೆ ಒತ್ತು ಕೊಡ್ಲಿಕ್ಕೆ ತುಂಬ ನಾನು ಪ್ರಯತ್ನವನ್ನು ಮಾಡ್ತೇನೆ. ನಿನ್ನೆ ನಾನು ನನಗೆ ಬೆಳಗ್ಗೆ ಫೋನ್ ಮಾಡಿ ಖಂಡಿತವಾಗ್ಲೂ ಮೀಟ್ ಮಾಡ್ತಾರೆ. ಸೊ ಮುಂದಿನ ದಿವಸದಲ್ಲಿ ಒಳ್ಳೆ ಉತ್ತಮ ಆಡಳಿತ ಮಾಡಲಿಕ್ಕೆ ಉತ್ತಮ ಅಧಿಕಾರಿಗಳನ್ನು ಕೇಳಿದ್ವಿ. ಖಂಡಿತವಾಗ್ಲೂ ತಗೊಂಡು ಉತ್ತಮ ಆಡಳಿತ, ಉತ್ತಮ ತಾಲೂಕು ಆಗ್ಬೇಕಾದ್ರೆ ಉತ್ತಮ ಆಡಳಿತವಾಗಿ ಇರಬೇಕು. ಸೊ ಅದರಿಂದ ನಾನು ಅವ್ರ ಕಡೆಯಿಂದ ನಮ್ಮ ತಾಲೂಕಿಗೆ ಶುಭಾಶಯಗಳನ್ನು ತಿಳಿಸ್ತೀನಿ, ಒಳ್ಳೇದಾಗ್ಲಿ ಅಂತ ತಿಳಿಸ್ತೀನಿ ಅಷ್ಟೇ.
ಚೇಂಜ್ ಆಗ್ತದ ಜಿಲ್ಲೆಯಲ್ಲಿ?
ಜನರಲ್ ಆಗಿ ಚೇಂಜ್ ಆಗಲೇಬೇಕು, ಚೇಂಜ್ ಆಗ್ತಾರೆ. ಸೊ ನಮ್ಮಲ್ಲಿ ಕೂಡ ತಾಲೂಕು ಅಧಿಕಾರಿಗಳು ತುಂಬ ಜನ ಚೇಂಜಸ್ ಆಗ್ತಾರೆ. ಚೇಂಜಸ್ ಕೇಳಿದ್ವಿ, ನಾವೇ ಕೇಳಿದ್ವಿ, ಚೇಂಜ್ ಆಗ್ತಾರೆ. ಸೊ ಅದರಿಂದ ಸುಮಾರು ಜನ ಡೆಪ್ಟೇಷನ್ ವರ್ಕ್ ಮಾಡ್ತಾವ್ರೆ, ಡೆಪ್ಟೇಷನಲ್ಲಿ ಅವರು ಚೇಂಜ್ ಆಗ್ತಾರೆ. ಪರ್ಮನೆಂಟಾಗಿ ಎಂಪ್ಲಾಯ್ಸ್ ಕೊಡಿ ಅಂತ ಕೇಳಿದ್ವಿ. ಈಗ ಪರ್ಮನೆಂಟ್ ಫ್ಯಾಮಿಲಿ ಮೆಂಬರ್ಸ್ ಇದ್ದರೆ ಪರ್ಮನೆಂಟ್ ವರ್ಕ್ ಮಾಡ್ಬೋದು, ಡೆಪ್ಟೇಷನ್ ಇದ್ರೆ ಏನು ಮಾಡೋಕ್ಕಾಗಲ್ಲ, ಅದಲ್ವಾ? ಯಾವಾಗ ಹೋಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸೊ ಅದರಿಂದ ಪರ್ಮನೆಂಟ್ ತಹಸೀಲ್ದಾರ್ ಕೊರತೆ ಇತ್ತು, ಪರ್ಮನೆಂಟ್ ತಹಸೀಲ್ದಾರ್ ನಿನ್ನೆ ಸರ್ಕಾರ ಕೊಟ್ಟಿದ್ದಾರೆ. ಪರ್ಮನೆಂಟ್ ಯುವ ಕೇಳಿದ್ದೀನಿ, ಪರ್ಮನೆಂಟ್ ಯುವ ಕೊಡ್ತಾರೆ, ಯುವ ಕೊಡ್ತಾರೆ. ಇನ್ನು TH ಬಗ್ಗೆ ಕೊರತೆ ಇಲ್ಲ, ಇನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ ಕೊರತೆ ಇಲ್ಲ, ಅದಲ್ವಾ? ಇನ್ನು ADLR ಬಗ್ಗೆ ಕೊರತೆ ಇಲ್ಲ. ಒಂದು ಟೀಮ್ನ ಸೆಟ್ ಮಾಡಿಕೊಂಡು ಇಡೀ ಒಂದು ತಾಲೂಕಿನ ಟೂರ್ ಮಾಡಲಿಕ್ಕೆ ನಾನು ಈ ಮಂತಿಂದಲೇ ಪ್ಲಾನ್ ಮಾಡ್ಕೊಂಡೆ, ದಿಸ್ ಮಂತಿಂದ ಪ್ಲಾನ್ ಮಾಡ್ಕೊಂಡೆ.
ನೋಡಿದಾಗ ಎಲ್ಲ ವಸತಿ ಶಾಲೆಗಳಿಗೆ ಒತ್ತಡ ಜಾಸ್ತಿ ಆಗಿದೆ. ಸರ್ಕಾರಿ ಶಾಲೆಗಳಲ್ಲಿ ತುಂಬ ಶಿಕ್ಷಣ ಇಲ್ಲ. ಅದು ಇದೆ, ಕೆಲವು ಶಾಲೆಗಳಿದೆ. ಕೆಲವು ಟೀಚರ್ಸ್ ಎಲ್ಲೆಲ್ಲಿ ಪಾಠ ಮಾಡ್ತಾರೆ, ಅಲ್ಲಿ ಸಂಖ್ಯೆ ಬಲ ಗಂಟೆ ಮಕ್ಕಳು ಆ ಊರು ಬಿಟ್ಟು ಹೋಗಿರಲ್ಲ, ಅಂತ ಸ್ಕೂಲ್ಗಳಿದ್ದಾವೆ. ಕೆಲವು ಸ್ಕೂಲ್ಗಳಲ್ಲಿ.
ಏನಾಗಿದೆ, ಈ ಜನಕ್ಕೂ ಕೂಡ ಏನಾಗಿದೆ, ನಾನು ಮೊನ್ನೆ ಕೂಡ ನೋಡಿದೆ, ಜನಕ್ಕೆ ಕೂಡ ಏನಾಗಿದೆ, ABC category divide ಆಗ್ತಾವ್ರೆ. ಎ ಕ್ಯಾಟಗಿರಿ ಎಲ್ಲ ದೊಡ್ಡ ದೊಡ್ಡ ಖಾಸಗಿ ಶಾಲೆ ಓದಿಸ್ತವ್ರೆ. ಬಿ ಕ್ಯಾಟಗಿರಿ ಏನ್ ಮಾಡ್ತಾವ್ರೆ, ಈ ವಸತಿ ಶಾಲೆಗೆ ಹೋಗ್ತಾವ್ರೆ, ಮೊರಾರ್ಜಿ ದೇಸಾಯಿ ಅಂತ ಇದ್ದವ್ರಿಗೆ ಹೋಗ್ತಾವ್ರೆ. ಈ ಸಿ ಕ್ಯಾಟಗಿರಿ ಅಂತ ನಮ್ಗೆ ಹಾಕ್ತಾವ್ರೆ. ಎಲ್ಲಿ ಹಾಕ್ತಾವ್ರೆ? ನಮ್ಗೆ ಹಾಕ್ತಾವ್ರೆ. ನಾನು ಎಷ್ಟೇ ಒತ್ತಡ ಹಾಕಿದ್ರು ಪಾಪ, ಎಷ್ಟೇ ಮಾಡಿದ್ರು ಕೂಡ ಸಿ ಕ್ಯಾಟಗಿರಿಯವರು ಸ್ಕೂಲ್ಗೆ ಬರೋದೇ ಕಷ್ಟ ಆಗ್ತದೆ ಸಿ ಕ್ಯಾಟಗಿರಿಯವರು.
ಅದು ಇವಾಗ ಕನ್ನಡ ಸ್ಕೂಲ್ ತಗೊಳ್ಳಿ.